ಕ್ಯಾನ್ಸರ್ ಅಂದರೆ ನನಗೆ ಇನ್ಫೆಕ್ಷನ್ ಯಾವಾಗಲೂ ತುಂಬ ಆಗೋದು. ಬಂದರೆ ನಾನು ಹೇಳ್ತೀನಿ ಅವಾಗ ಹಾಕ್ಸ್ಕೊಳ್ಳಿ ಅಂತ. ಪ್ರೈವೇಟಲ್ಲಿ ನಾವು ಹಾಕ್ಸ್ಬೇಕು ಅಂದರೆ ತುಂಬ ಇದ್ರೆ ಆಗುತ್ತೆ, ಅದು ಮೀರಿದಾಗ ಮಾತ್ರ ಅದು ಇದೇ ಮಾಡಿಲ್ಲ ಗೈಸ್. ಅದು ಏನೋ ಒಂಥರ ಟೆನ್ಷನು, ಒಂದು ಸಣ್ಣದು ಒಂದು ಹೆಚ್ಚು ಕಮ್ಮಿ ಆದ್ರೂ ಬಂದ್ಬಿಡುತ್ತೆ, ಅದು ಇದಕ್ಕೆ ಬರುತ್ತೆ ಅಂತ ಹೇಳಕ್ಕೆ. ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತಿನ ವಿಶೇಷ ಏನಂದರೆ, ಈ ವಿಡಿಯೋದಲ್ಲಿ ಎಷ್ಟೊಂದು ಜನ ನನಗೆ ಗರ್ಭಕಂಠ ಕ್ಯಾನ್ಸರ್ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಅಂತ ಕೇಳಿದ್ರಿ. ಇದು ತುಂಬ ಹಳೇ ವಿಡಿಯೋ, ನಾನು ಇದ್ರ ಇದ್ರ ಈ ಕಾನ್ಸೆಪ್ಟ್ ಬಗ್ಗೆ ಮಾಡಿದ ವಿಡಿಯೋ ಬಂದು ತುಂಬ ಹಳೇದು, ಒಂದು ಒನ್ ಇಯರ್ ಆಗಿರ್ಬೋದು ಅನ್ಕೋತೀನಿ. ಅವಾಗೇ ಕೇಳಿದ್ರಿ. ನನಗೆ ಅದ್ರ ಬಗ್ಗೆ ಅಷ್ಟೊಂದು ಡೀಟೇಲ್ ಗೊತ್ತಿಲ್ಲದೆ ಇರೋದ್ರಿಂದ ನಾನು ಹೇಳೋದಷ್ಟು ಸರಿ ಇರಲ್ಲ ಅಂತ ಅಂದ್ಕೊಂಡು ನಾನು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ, ತಿಳ್ಕೊಂಡು ಅದ್ರ ಬಗ್ಗೆ ಎಲ್ಲ. ಸೊ ಇದೆಲ್ಲರಿಗೂ ನಿಮಗೆ ಯೂಸ್ಫುಲ್ ಆಗ್ಬೋದು ಅಂತ ಭಾವಿಸಿದ್ದೀನಿ. ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನೀವೆಲ್ಲರೂ ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ ಗೈಸ್. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಸ್ವಲ್ಪ ಹೆಡ್ಡೇಕ್ ಅಂದರೆ ತಲೆಭಾರ, ಶೀತಕ್ಕೆ ತಲೆಭಾರ ಆಗಿಬಿಟ್ಟಿದೆ. ಸೊ ಹಂಗಾಗಿ ಮಲಗಿದ್ದೆ ನಾನು ಬೆಳಗ್ಗೆಯಿಂದ. ಆಮೇಲೆ ಹೋಟ್ಲಿಗೆ ಕರ್ಕೊಂಡೋದ್ರು ನಮ್ಮ ಮನೆಯವರು ಊಟಕ್ಕೆ, ಊಟ ಮಾಡಿ ಬಂದೆ. ಮಾತ್ರೆ ತೊಗೊಂಡಿದ್ದೆ ಬೆಳಗ್ಗೆ, ಆದರೂ ಇನ್ನೂ ಕಮ್ಮಿ ಆಗಿಲ್ಲ. ಸೊ ಈ ನಶೆ ಬರುತ್ತಲ್ಲ, ಅದು ಏರ್ಸ್ಕೊಂಡು ಸೀನ್ ಬಂದರೆ ಸರಿ ಹೋಗುತ್ತೆ, ಸೀನ್ ಬರ್ತಾನೆ ಇಲ್ಲ. ಸರಿ ನಶೆ ಬರುತ್ತಲ್ಲ, ಅದನ್ನ ಮೂಗಿಗೆ ಹೆಂಗೆ ತೊಗೊಂಡು ಸೀನ್ ಬರ್ಸ್ ಬರ್ಸ್ಕೊಂಡ್ರೆ ಕಮ್ಮಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ಅದೊಂದು ಆಮೇಲೆ ಟ್ರೈ ಮಾಡಬೇಕು. ಸೊ ಈಗ ವಿಷಯಕ್ಕೆ ಬರೋಣ. ಏನಂದರೆ ಗರ್ಭಕಂಠ ಕ್ಯಾನ್ಸರ್ ಅಂದರೆ ನನಗೆ ಇನ್ಫೆಕ್ಷನ್ ಯಾವಾಗಲೂ ತುಂಬ ಆಗೋದು. ಈಗ ಒಂದು ನಾನು ಯಾವಾಗ ಅಬಾರ್ಷನ್ ಮಾಡಿಸ್ದೆ ನಾನು, ಸೊ ಅಲ್ಲಿಂದ ಇಲ್ಲಿವರೆಗೂ ಅಂದರೆ ಒಂದೆರಡೂವರೆ ವರ್ಷ ಆಯಿತು ನಾನು ಅಬಾರ್ಷನ್ ಮಾಡಿಸಿ. ಈ last two and half years ನಂಗೆ ತುಂಬಾ ಬಿಟ್ಟು ಬಿಟ್ಟು ನನಗೆ ಬರ್ತಾನೆ ಇರೋದು ಇನ್ಫೆಕ್ಷನ್. ಸೊ ಹಂಗಾಗಿ ಡಾಕ್ಟ್ರು ಒಂದೆರಡು ಮೂರು ಸಲ ಬಂದಾಗ ಚೇಂಜ್ ಮಾಡಿ ಚೇಂಜ್ ಮಾಡಿ ಮೆಡಿಷನ್ ಕೊಡೋರು. ಒಂದ್ಸಲ ನೋಡ್ಬಿಡೋಣ, ಯಾಕಂದರೆ ಈಗ ಈ ಗರ್ಭಕಂಠ ಕ್ಯಾನ್ಸರ್ ಅನ್ನೋದೇನಿದೆ ತುಂಬ ಮಹಿಳೆಯರಲ್ಲಿ ಬರ್ತಾ ಇದೆ. ಅದು ಒಂದೊಂದ್ಸಲ ಸಿನ್ ಸಿಂಟಮ್ಸು ಗೊತ್ತಾಗಲ್ವಂತೆ, ಏನು ಬರ್ತಿದೆ ಏನು ಬರ್ತಿಲ್ಲ ಅಂತ, ಹೆಂಗೆ ಹೆಂಗಿದೆ ಅದ್ರದ್ದು ಸಿಂಟಮ್ಸ್ ಅನ್ನೋದೇ ಗೊತ್ತಾಗಲ್ಲ. ಚೆಕ್ ಮಾಡಿ ನೋಡಿದಾಗ ಪಾಸಿಟಿವ್ ಬಂದ್ಬಿಡುತ್ತೆ. ಸೊ ಒಂದ್ಸಲ ಯಾಕೆ ರಿಸ್ಕು, ಒಂದ್ಸಲ ಚೆಕ್ ಮಾಡೋಣ ಅಂತೇಳಿ ಹೇಳಿದರು ನನಗೆ. ಸೊ ಬರ್ಕೊಟ್ಟಿದ್ರು, ನಾನು ಚೆಕ್ ಕೂಡ ಮಾಡಿಸಿದೆ. ಅದು ಒಂದು ಸ್ಮಾಲ್ ಪ್ರೊಸೀಜರು ಅಂತ, ಪೇಯ್ನ್ಫುಲ್ ಏನಾಗಲ್ಲ ಅದು ಚೆಕ್ ಮಾಡೋಕ್ಕೆ. ಓಕೆ ಅಂತ ಪೇಯ್ನ್ ಇರುತ್ತೆ, ಇರಲ್ಲ ಅಂತ ಹೇಳಲ್ಲ, ಅಷ್ಟೊಂದು ಇರಲ್ಲ, ಅಷ್ಟೊಂದು ಪೇಯ್ನ್ ಗೊತ್ತಾಗಲ್ಲ. ಸೊ ಅದನ್ನು ನಾನು ಟೆಸ್ಟ್ ಮಾಡಿಸ್ದೆ, ಅದು ನೆಗೆಟಿವ್ ಬಂತು ನಂದು. ನೆಗೆಟಿವ್ ಬಂದಮೇಲೆ ನಾನು ಒಂದು ಇಬ್ಬರು ಮೂರು ಜನ ಡಾಕ್ಟರ್ಸ್ ಹತ್ರ ನಾನು ಅದನ್ನ, ನಮ್ಮ ಹಸ್ಬೆಂಡ್ ಗೊತ್ತಿರೋ ಡಾಕ್ಟ್ರು, ನನಗೆ ಗೊತ್ತಿರೋ ಡಾಕ್ಟ್ರ್ ಹತ್ರ ಎಲ್ಲ ನಾವು ವಿಚಾರಿಸಿದ್ವಿ. ವಿಚಾರಿಸಿದಾಗ ಅವ್ರು ಹೇಳಿದ್ದು, ಹೌದು, ನಿಜ, ಅದು ಗರ್ಭಕಂಠ ಕ್ಯಾನ್ಸರ್ ತುಂಬ ಮಹಿಳೆಯರಲ್ಲಿ ಬರ್ತಿದೆ. ಸೊ ಹಂಗಾಗಿ ಕೇರ್ಫುಲ್ ಆಗಿರಬೇಕು. ಸ್ವಲ್ಪ ಇನ್ಫೆಕ್ಷನ್ ಆಗಿದ ತಕ್ಷಣ ನೆಗ್ಲೆಕ್ಟ್ ಮಾಡ್ದಿರೋ ತೋರಿಸ್ಕೋಬೇಕು, ಅವ್ರು ಹೇಳಿ ಟೆಸ್ಟ್ ಮಾಡಿಸ್ಕೋಬೇಕು. ಮತ್ತು ಅವರೆಷ್ಟು ಕೋರ್ಸು ಟ್ಯಾಬ್ಲೆಟ್ಸ್ ಕೊಟ್ಟಿರ್ತಾರೆ. ಹುಷಾರಾಗಿದ ತಕ್ಷಣ ಕೆಲವರು ಏನು ಮಾಡ್ತಾರೆ, ಈಗ ಸೆವೆನ್ ಡೇಸಿಗೆ ಕೊಟ್ಟಿರ್ತಾರೆ, ತ್ರೀ ಡೇಸ್ಗೆ ಹುಷಾರಾಗಿದ ತಕ್ಷಣ ಸ್ಟಾಪ್ ಮಾಡಿಬಿಡ್ತಾರೆ ಅದನ್ನ. ಸೊ ಹಂಗೆ ಮಾಡಬಾರ್ದು. ಅವ್ರು ಸೆವೆನ್ ಡೇಸಿಗೆ ಕೊಟ್ಟಿದ್ರೆ ಸೆವೆನ್ ಡೇಸ್ ಕಂಪ್ಲೀಟಾಗಿ ನಾವು ತೊಗೋಬೇಕು ಅದನ್ನ, ಮಾತ್ರೆಗಳ್ನ. ಸೊ ಹಂಗೆ ಹೇಳಿದರು. ಸೊ ಓಕೆ ಆಯಿತು ಅಂತ ಹೇಳ್ಬಿಟ್ಟು ನಾನು ಅದೆಲ್ಲ ನನಗೆ ಕೊಟ್ಟಿದ್ದು ನಾನೆಲ್ಲ ಕ್ಲಿಯರ್ ಮಾಡಿಕೊಂಡೆ. ಅದಾದಮೇಲೆ ನಂಗೆ ಸುಮಾರು ಒಂದೆರಡು ಸಲ, ಎರಡು ಮೂರು ಸಲ ಬಂದಿತ್ತು ಇನ್ಫೆಕ್ಷನ್ನು. ಈಗ ಕಂಪ್ಲೀಟಾಗಿ ಕ್ಲಿಯರ್ ಆಗಿದೆ ಅದು. ಬೇರೆ ಡಾಕ್ಟ್ರ್ ಹತ್ರ ನಾನು ಡಾಕ್ಟ್ರ್ ಚೇಂಜ್ ಮಾಡಿಕೊಂಡೆ. ಡಾಕ್ಟ್ರ್ ಚೇಂಜ್ ಮಾಡಿದ ಮೇಲೆ ಅಲ್ಲಿ ಕೊಟ್ಟಿದ್ದ ಮೆಡಿಷನಿಂದ ನಂಗೆ ಹುಷಾರಾಗಿದೆ. ಒಂದು ನೈಂಟಿ ಪರ್ಸೆಂಟ್ ಕಮ್ಮಿ ಆಗಿದೆ. ಈಗ ಸದ್ಯ ಇನ್ನು ಮುಂದೆ ಬರದೇ ಇದ್ದರೆ ಸಾಕು. ಅದೇನೋ ಹೇಳ್ತಾರಲ್ಲ, ಟೈಮು ಸರಿ ಇಲ್ಲದೆ ಇದ್ದಾಗ ನಾವೇನು ಮಾಡಿದ್ರು ಅದು ಹಾಗೆ ಆಗೋದು, ಏನು ಮಾಡೋಕ್ಕಾಗಲ್ಲ. ಈಗ ಹುಷಾರಾಗಿದ್ದೀನಿ. ಸೊ ಈಗ ಗರ್ಭಕಂಠ ಕ್ಯಾನ್ಸರ್ ಬಗ್ಗೆ ಹೇಳ್ತೀನಿ, ಅದು ಸಿಂಪ್ಟಮ್ಸ್ ಕೆಲವ್ರಿಗೆ ಹೇಗೆ ಕಾಣಿಸ್ಕೊಳತ್ತೆ ಅಂತ. ಈಗ ನಾವು ಪೀರಿಯಡ್ ಆದಾಗ ಒಂದು ಫಿಫ್ಟೀನ್ ಡೇಸ್ ಮಾಮೂಲಿ ಎಲ್ಲರಿಗೂ, ಕೆಲವ್ರಿಗೆ ತ್ರೀ ಡೇಸ್ಗೆ, ಕೆಲವ್ರಿಗೆ ಫೈವ್ ಡೇಸ್, ಕೆಲವ್ರು ಅಮ್ಮಮ್ಮ ಅಂದರೆ ಒಂದು ಸೆವೆನ್ ಡೇಸ್ಗೆ ಕಂಪ್ಲೀಟಾಗಿ ನಿಂತೋಗುತ್ತೆ ಪೀರಿಯಡು. ಸೊ ಕೆಲವ್ರಿಗೆ ಏನಾಗುತ್ತೆ, ಅದು ಏನಾದರೂ ಇದ್ದರೆ ಜಾಸ್ತಿ ದಿನ ಒಂದು ಟೆನ್ ಫಿಫ್ಟೀನ್ ಡೇಸ್ವರೆಗೂ ಆಗ್ತಾನೆ ಇರೋದು. ಸೊ ಸ್ವಲ್ಪನೇ, ಇಲ್ಲ ಅಂದರೆ ಜಾಸ್ತಿ ಬ್ಲೀಡಿಂಗ್ ಆಗೋದು, ತುಂಬ ಇನ್ಫೆಕ್ಷನ್ ಆಗಿ ಹೊಟ್ಟೆ ನೋವು ಬರೋದು, ಈ ಥರ ಎಲ್ಲ ಆದರೆ ಅದು ಗರ್ಭಕಂಠ ಕ್ಯಾನ್ಸರ್ ಇದ್ರೇ ಆಗುತ್ತೆ ಹಂಗೆ ಅಂತ ಹೇಳಿದ್ರು ಡಾಕ್ಟ್ರು. ಸೊ ಹಂಗಾಗಿ ಆ ಥರ ಏನಾದ್ರು ಇದ್ದರೆ ಮತ್ತು ತುಂಬ ನಿಮ್ಗೆ ಇನ್ಫೆಕ್ಷನ್ ಬರ್ತಾ ಇದ್ದರೆ ದಯವಿಟ್ಟು ಅದನ್ನ ಟೆಸ್ಟ್ ಮಾಡಿಸ್ಕೊಳ್ಳಿ, ಆ ಥರದ್ದು ಸಿಂಟಮ್ಸ್ ಇದ್ದರೆ. ಮತ್ತು ಈ ವ್ಯಾಕ್ಸಿನ್ ಅನ್ನೋದು ಬಂದಿದೆ, ಅದಕ್ಕೆ ಅದಿನ್ನೂ ಕಂಪ್ಲೀಟಾಗಿ ಅದು ಅನೌನ್ಸ್ ಮಾಡಿಲ್ಲ ಅವರು. ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಗೌರ್ಮೆಂಟ್ ಡಾಕ್ಟ್ರು, ನಮ್ಮ ಹಸ್ಬೆಂಡ್ ಫ್ರೆಂಡ್ ಬಂದು ಗೌರ್ಮೆಂಟ್ ಡಾಕ್ಟ್ರು, ನಾವು ಅವ್ರಿಗೆ ಕಾಲ್ ಮಾಡಿ ಕೇಳಿದ್ವಿ ವ್ಯಾಕ್ಸಿನ್ ಅನ್ನೋದು ಎಲ್ಲ ಕಡೆ ಬಂದಿದೆಯಾ, ಅದು ಹಾಕ್ಸ್ಕೋಬೋದಾ ಅಂತ. ಅವ್ರು ಹೇಳಿದ್ರು ಗೌರ್ಮೆಂಟಿಂದ ಇನ್ನೂ ಯಾವುದು ಬಂದಿಲ್ಲ, ಬಂದರೆ ನಾನು ಹೇಳ್ತೀನಿ ಅವಾಗ ಹಾಕ್ಸ್ಕೊಳ್ಳಿ ಅಂತ. ಪ್ರೈವೇಟಲ್ಲಿ ನಾವು ಹಾಕ್ಸ್ಬೇಕು ಅಂದರೆ ತುಂಬ ಕಾಸ್ಟ್, ಅದಕ್ಕೆ ಅಮೌಂಟು ಇಷ್ಟಿಷ್ಟು ಅಂತ ಇದೆ ವ್ಯಾಕ್ಸಿನ್ಗೆ. ಸೊ ಹಂಗಾಗಿ ಆ ಥರ ಇದೆ. ನೀವು ಯಾವುದಕ್ಕೂ ನೀವು ಗೌರ್ಮೆಂಟ್ದು ಅನೌನ್ಸ್ಮೆಂಟ್ ಆಗೋವರೆಗೂ ನೀವು ಹಾಕ್ಸ್ಕೊಳೋದೇ ಇರೋದೇನು ಓಕೆ, ಹಾಕ್ಸ್ಲೇಬೇಕು ಅಂತೇನಿಲ್ಲ, ನೋಡಿ ನಿಮ್ಮ ಇಷ್ಟ ಅಂತ ಅವ್ರು ಹೇಳಿದ್ರು. ಸೊ ಅವ್ರು ಹೇಳಿದ ಮೇಲೆ ನಮಗೂ ಓಕೆ ನೋಡೋಣ, ವೆಯ್ಟ್ ಮಾಡೋಣ ಅಂತ ಅನ್ನಿಸ್ತು. ಮತ್ತು ಇನ್ನು ಈ ಸುಧಾಮೂರ್ತಿ, ಇನ್ಫೋಸಿಸ್ ಅವರು ಸುಧಾಮೂರ್ತಿ ಮೇಡಮ್ ಇದ್ದಾರಲ್ಲ, ಅವರು ವಿಧಾನಸೌಧದಲ್ಲಿ ಒಂದು ಇದ್ರ ಬಗ್ಗೆ ಒಂದು ವಾದ ಮಾಡಿದರು. ತುಂಬ ಜನ ಹೆಣ್ಮಕ್ಳಲ್ಲಿ ಗರ್ಭಕಂಠ ಕ್ಯಾನ್ಸರ್ ಇದೆ, ಫ್ರೀಯಾಗಿ ವ್ಯಾಕ್ಸಿನೇಷನ್ ನೀವು ಗೌರ್ಮೆಂಟಿಂದ ಕೊಡಬೇಕು ಅಂತನೂ. ಅದು ತುಂಬ ವೈರಲ್ ಆಗಿತ್ತು ವಿಡಿಯೋ. ಸೊ ಅದಾದಮೇಲೆ ಅದ್ರ ಬಗ್ಗೆ ಏನೋ ಅಷ್ಟು ನ್ಯೂಸ್ ಹರಿದಾಡಿಲ್ಲ. ಅದು ಎಷ್ಟು ಮಟ್ಟಿಗೆ ಇನ್ನೂ ಅದು ಜಾರಿಗೆ ತಂದಿದ್ದಾರೆ ವ್ಯಾಕ್ಸಿನ್ ಬಗ್ಗೆ ಅನ್ನೋದು ಗೊತ್ತಿಲ್ಲ. ಸೊ ಹಂಗಾಗಿ ನೀವು ಅದು ಗೌರ್ಮೆಂಟಿಂದ ಸ್ಯಾಂಕ್ಷನ್ ಆದಮೇಲೆ ಹಾಕ್ಸ್ಕೊಳೋವಂಥವ್ರು ವೆಯ್ಟ್ ಮಾಡಿ ಹಾಕ್ಸ್ಕೋಬೋದು. ಇಲ್ಲ ನಮಗೆ ಭಯ ಇದೆ ಹಾಕ್ಸ್ಕೊಳ್ಳೇಬೇಕು ಅನ್ನೋರು ಪ್ರೈವೇಟಲ್ಲಿ ನೀವು ಲೇಡಿ ಡಾಕ್ಟರ್ನ ವಿಚಾರಿಸಿದ್ರೆ ಅವ್ರು ಹೇಳ್ತಾರೆ, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ, ಯಾವ ಥರ ಏನು ಎಷ್ಟು ಅನ್ನೋದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ, ನೀವು ಅಲ್ಲಿ ಹಾಕ್ಸ್ಕೋಬೋದು. ಸೊ ನಾನಿನ್ನೂ ಹಾಕ್ಸ್ಕೊಂಡಿಲ್ಲ. ನಾನು ಯಾಕೆ ಹಾಕ್ಸ್ಕೊಂಡಿಲ್ಲ ಅಂದರೆ ಅದೇ ಹೇಳದ್ನಲ್ಲ, ನಮ್ಮ ಹಸ್ಬೆಂಡ್ ಫ್ರೆಂಡು ಗೌರ್ಮೆಂಟು ಡಾಕ್ಟ್ರವರು ಅವರು ಸಜೆಸ್ಟ್ ಮಾಡಿದ್ದು, ನನಗೇನೋ ಬೇಡ ಅನಿಸುತ್ತೆ ನೋಡೋಣ ಅಂತ ಹೇಳಿದರು. ಅದೇನಾದ್ರು ಬಂದರೆ ಗೌರ್ಮೆಂಟಿಂದ ನಾನು ಹೇಳ್ತೀನಿ ಅಂತ ಹೇಳಿದರು. ಸೊ ಹಂಗಾಗಿ ನಾವು ಹಾಕ್ಸಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ ಅವ್ರು ಹೇಳ್ದಾಗ ಹಾಕ್ಸ್ಕೊಳ್ಳೋಣ ಅಂತ. ಅದಕ್ಕೊಂದು ಏಜ್ ಲಿಮಿಟ್ ಇದೆ, ಒಂದು ಏಯ್ಟೀನ್ ಇಯರ್ಸಿಂದ ಫಾರ್ಟಿ ಫೈವ್ ಫಿಫ್ಟಿ ಅನ್ಕೋತೀನಿ ಆ ಏಜ್ವರೆಗೂ. ಯಾಕಂದರೆ ಗರ್ಭಕಂಠ ಕ್ಯಾನ್ಸರ್ ಅಂತ ಬರೋದೇ ಒಂದು ಆ ಏಜ್ಗೆನೆ ಲಾಸ್ಟ್ ಆಗೋದು. ಫಾರ್ಟಿ ಫೈವ್ ಫಿಫ್ಟಿ ಪ್ಲಸ್ ಆಗ್ತಾ ಪೀರಿಯಡೇ ಸ್ಟಾಪ್ ಆಗಿಬಿಡುತ್ತೆ ಹೆಣ್ಮಕ್ಳಿಗೆ. ಅಂದರೆ ನಮಗೆ ಎಗ್ ರಿಲೀಸ್ ಆಗೋದೇ ಸ್ಟಾಪ್ ಆಗಿಬಿಡುತ್ತೆ. ಸ್ಟಾಪ್ ಆದಾಗಲೇ ನಮ್ಗೆ ಪೀರಿಯಡ್ ನಿಂತೋಗೋದು. ಸೊ ಹಂಗಾಗಿ ಆ ಏಜ್ವರೆಗೂ ಲಿಮಿಟೇಷನ್ ಕೊಟ್ಟಿದ್ದಾರೆ. ಸೊ ಇದು ವ್ಯಾಕ್ಸಿನೇಷನ್ದು. ಅದೇ ಇದು ಗರ್ಭಕಂಠ ಕ್ಯಾನ್ಸರ್ದು ಅಂದರೆ ಈ ಥರ ಇರುತ್ತೆ. ಅದು ಏನು ಅಂದರೆ ಏನಾದರೂ ಈ ಏನಂತಾರೆ ಅದಕ್ಕೆ, ನಮ್ಮ ಕಡೆ ಎಲ್ಲ ಒಂದು ಐಟಮ್ ಏನಾದ್ರು ಇದ್ದಾಗ ಅದು ಬೂಸಿರ್ದಂಗೆ ಆಗಿರುತ್ತೆ ಗೊತ್ತಾ, ಆ ಥರ ಅಲ್ಲಿ ಒಳಗಡೆ ನಮ್ಗೆ ಇನ್ಸೈಡು ಅದು ಆಗಿರುತ್ತೆ. ಅದು ಹಾಗೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ, ಜಾಸ್ತಿ ಆಗ್ತಾ ಆಗ್ತಾ. ಕೆಲವ್ರಿಗೆ ತುಂಬ ಒಂದು ತುಂಬ ಜಾಸ್ತಿ ಆಗೋವರೆಗೂ ಗೊತ್ತೇ ಆಗಲ್ಲ, ಅದ್ರ ಸಿನ್ ಸಿಂಟಮ್ಸೇ ಗೊತ್ತಾಗಲ್ಲ ಏನೂ. ಜಾಸ್ತಿ ಆದಾಗ ಗೊತ್ತಾಗುತ್ತೆ, ಹೋಗಿ ಚೆಕ್ ಮಾಡಿದಾಗ ಪಾಸಿಟಿವ್ ಬರುತ್ತೆ. ಸೊ ಹಂಗಾಗಿ ನಿಮ್ಗೆ ಏನಾದ್ರು ಸಣ್ಣದಾಗಿ ಇನ್ಫೆಕ್ಷನ್ ಆದಾಗ ಮನೇಲೇ ನೀವು ಏನೋ ಒಂದು ಮಾತ್ರೆ ತೊಗೊಂಡಿದ್ದೀನಿ ನಾನೇ ಏನೋ ಮಾಡ್ತೀನಿ ಅನ್ನೋದು ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ಅಂತ ಹೇಳ್ತೀನಿ. ಸೊ ಇನ್ನೊಂದು ಇದ್ರ ಜೊತೆ ಇನ್ನೊಂದು ವಿಷಯ ಹೇಳೋದು ಮರ್ತೋಗಿದೆ. ಇನ್ನೊಂದು ವಿಷಯ ಏನಂದರೆ, ಸೊ ಮೊದಲು ಈ ಥರದ್ದು ಒಂದು ಸಿಂಟಮ್ಸ್ ಇರೋದು, ಈಗ ಅದನ್ನು ಗರ್ಭಕಂಠ ಕ್ಯಾನ್ಸರ್ ಅಂತ ನಾವು ಕರಿತೀವಿ, ಅದ್ರ ಬಗ್ಗೆ ತುಂಬ ತಿಳ್ಕೊಳಕ್ಕೆ ನೋಡ್ತೀವಿ, ಅದೆಲ್ಲ ಇದೆ. ಬಟ್ ಮೊದಲು ಇದು ಇರೋದು, ಏನಾದರೂ ಜಾಸ್ತಿ ಅದ್ರ ಆ ಥರ ಆದರೆ ಗರ್ಭಕೋಶನೇ ತೆಗಿಯೋ ಆಪ್ರೇಷನ್ ಮಾಡೋರು ಗೊತ್ತಾ, ಅದು ರೀಸನ್ ಇದಕ್ಕೇನೆ. ಅಲ್ಲಿ ಏನಾದ್ರು ಪ್ರಾಬ್ಲಮ್ ಆದಾಗ ಅದನ್ನು ತೆಗಿ ಈಗ್ಲೂ ತೆಗಿತಾರೆ, ತೆಗ್ದು ಬದುಕೋ ಅಂತ ಚಾನ್ಸಸ್ ಇದ್ದರೆ ಆಗುತ್ತೆ. ಅದು ಮೀರಿದಾಗ ಮಾತ್ರ ಅದು ಸಾವಾಗೋದು. ಸೊ ಹಂಗಾಗಿ ಎಷ್ಟೋ ಜನಕ್ಕೆ ಗರ್ಭಕಂಠ ಕ್ಯಾನ್ಸರ್ ಇದ್ದು ಅದಿರೋದಕ್ಕೇನೆ ಅವಾಗೆಲ್ಲ ಗರ್ಭಕೋಶ ತೆಗಿಯೋರು. ಆ ಥರದ್ದು ಏನಾದರೂ ಸಿಂಟಮ್ಸ್ ಇದ್ದಾಗ, ಆಗೋದೇ ಇಲ್ಲ ಅಂದಾಗ. ನಮ್ಮ ರಿಲೇಷನಲ್ಲಿ ಒಬ್ರಿಗೆ ಅದನ್ನು ಆಪ್ರೇಷನ್ ಕೂಡ ಮಾಡಿಸಿದ್ರು, ಅದ್ರ ಬಗ್ಗೆ ಗೊತ್ತು ನನಗೆ. ನನಗೆ ಅದು ಈ ರೀಸನ್ಗೆ ತೆಗಿತಾರೆ ಅಂತ ಗೊತ್ತಿರಲಿಲ್ಲ, ರೀಸನ್ ಗೊತ್ತಿರಲಿಲ್ಲ ನನಗೆ, ಏನು ಏನು ಅಂತಲೂ ಗೊತ್ತಿರಲಿಲ್ಲ. ಒಟ್ಟಿನಲ್ಲಿ ಆಪ್ರೇಷನ್ ಮಾಡಿಸಿದ್ರು ಅವರು. ಹಂಗಾಗಿ ಆ ಥರನೂ ಒಂದು ಇತ್ತು, ಅವಾಗಿಂದನೂ ಇತ್ತದು. ಈಗ ಜಾಸ್ತಿ ಅದನ್ನು ನಾವು ಈ ಆನ್ಲೈನ್ ಇರೋದ್ರಿಂದ ಒಬ್ಬರಿಂದ ಒಬ್ಬರು ತಿಳ್ಕೊಳೋದು, ಒಬ್ಬರಿಂದ ಒಬ್ರಿಗೆ ಗೊತ್ತಾಗೋದು, ಅದ್ರ ಬಗ್ಗೆ ತಿಳುವಳಿಕೆ ಜಾಸ್ತಿ ಈಗ ಬಂದಿದೆ ಅಷ್ಟೇ. ಮೊದಲಿಂದನೂ ಇತ್ತು ಅದು, ಅವಾಗ ಅಷ್ಟು ಗೊತ್ತಾಗ್ತಿರ್ಲಿಲ್ಲ ಯಾರಿಗೂ. ಸೊ ಹಂಗಾಗಿ ತುಂಬ ಹೆವಿ ಇತ್ತು ಅಂದರೆ ರಿಮೂವ್ ಮಾಡ್ತಾರೆ ಗರ್ಭಕೋಶನ, ಇಲ್ಲಾಂದರೆ ಹಂಗೆ ಕ್ಯೂರ್ ಮಾಡಂಗಿದ್ರೆ ಹಂಗೇನೋ ಮಾಡ್ತಾರೆ. ಸೊ ಅದು ಡಿಪೆಂಡ್ ಅವರ ಒಂದು ಶರೀರದಲ್ಲಿ ಹೇಗಾಗಿರುತ್ತೆ ಅನ್ನೋದನ್ನ ಚೆಕ್ ಮಾಡಿ ಡಾಕ್ಟರ್ ಡಿಸೈಡ್ ಮಾಡ್ತಾರೆ ಅಷ್ಟೆ. ಇನ್ನು ನನಗೆ ಯಾವ ಥರ ಆಗಿತ್ತು, ಯಾ ಏನಕ್ಕೆ ನನಗೆ ಡಾಕ್ಟ್ರು ಚೆಕ್ ಮಾಡೋಕೆ ಹೇಳಿದ್ರು ಅಂದರೆ, ಅದೇ ಪದೇ ಪದೇ ನನಗೆ ಇನ್ಫೆಕ್ಷನ್ ಬರೋದು. ನನಗೆ ಯಾವ ಥರ ಇನ್ಫೆಕ್ಷನ್ ಅಂದರೆ ಯೂರಿನರಿ ಟ್ರ್ಯಾಕ್ದು ಅಷ್ಟು ಇರ್ತಿರ್ಲಿಲ್ಲ, ವಜಿನಲ್ ಇನ್ಫೆಕ್ಷನ್ ಜಾಸ್ತಿ ಬರೋದು. ಸೊ ಹಂಗಾಗಿ ಅವ್ರು ನನಗೆ ಚೆಕ್ ಮಾಡೋಕೆ ಹೇಳಿದ್ದು. ವೈಟ್ ಡಿಸ್ಚಾರ್ಜ್ ಹೋಗೋದು ಜಾಸ್ತಿ, ಅಥವಾ ನನಗೆ ಇಚ್ಚಿಂಗ್ ಆಗೋದು, ಬರ್ನಿಂಗ್ ಸೆನ್ಸೇಷನ್ ಥರ ಅನಿಸೋದು, ಬರ್ನಿಂಗ್ ಅನಿಸೋದು, ಇಚ್ಚಿಂಗ್ ಅನಿಸೋದು, ಆ ಥರದ್ದು ಇತ್ತಷ್ಟೇ. ನನಗೆ ಏನು ಮಾಮೂಲಿ ಪೀರಿಯಡ್ ಟೈಮಲ್ಲಿ ಆಗ್ತಿದ್ದೆ. ಒಂದೊಂದು ತಿಂಗಳು ಒಂದೂವರೆ ತಿಂಗಳು ಆದಮೇಲೆ ಆಗೋದು. ಅಂದರೆ ನಾನು ತುಂಬ ಮೈಂಡಿಗೆ ಯೋಚನೆ ಮಾಡಿದಾಗ ಅದು ಪೀರಿಯಡ್ ಮಿಸ್ ಆಗೋದು ಅಷ್ಟೇ. ಅಷ್ಟು ಬಿಟ್ಟರೆ ಅಷ್ಟೇ ಇದ್ದಿದ್ದು ನನಗೆ. ಈ ಬ್ಲೀಡಿಂಗ್ ವಿಷಯದಲ್ಲಿ ಏನು ಅಷ್ಟು ಓವರಾಗಿ ಆಗೋದು, ಕಮ್ಮಿ ಆಗೋದು ಆ ಥರ ಎಲ್ಲ ಏನಿರಲಿಲ್ಲ. ಬರೀ ಇಷ್ಟೇ ಇದ್ದಿದ್ದು ನನಗೆ, ವಜಿನಲ್ ಇನ್ಫೆಕ್ಷನ್ ಅಷ್ಟೇ ಇದ್ದಿದ್ದು. ಆದರೂ ಅವ್ರು ಪದೇ ಪದೇ ಬರ್ತಿತ್ತಲ್ಲ ನನಗೆ. ಸೊ ಹಂಗಾಗಿ ಒಂದ್ಸಲ ಯಾಕೆ ರಿಸ್ಕು, ಒಂದ್ಸಲ ಟೆಸ್ಟ್ ಮಾಡಿ ಅಂತ ಹೇಳಿದರು. ನೆಗೆಟಿವ್ ಬಂದಿತ್ತು ನನಗೆ. ಅದು ಟೆಸ್ಟ್ ಕೊಟ್ಟು ಬಂದೆ. ಕೊಟ್ಟು ಒಂದು ತ್ರೀ ಡೇಸ್ ಆದಮೇಲೇನೋ ಅದು ಬರುತ್ತೆ ನಿಮಗೆ ರಿಪೋರ್ಟ್ ಬರುತ್ತೆ ಅಂತ ಹೇಳಿದ್ರು. ಮನೆಗೆ ಬಂದು ನಾನು ತ್ರೀ ಡೇಸ್ ನಾನು ಸರಿಯಾಗಿ ನಿದ್ದೆ ಮಾಡಿಲ್ಲ ಗೈಸ್. ಅದು ಏನೋ ಒಂಥರ ಟೆನ್ಷನು, ಯಾಕೆ ಹಿಂಗೆ ಏನೋ ಒಂಥರ ಅದು ಹೇಳ್ಕೊಳಕ್ಕೆ ಆಗಲ್ಲ. ಅದು ಅದು ಯಾವ ಥರ ಎದ್ದೇನಾದ್ರು ರಿಪೋರ್ಟ್ಗಳು ಬಂದಾಗ ಅದು ಹೆಣ್ಮಕ್ಳಿಗೆ ಗೊತ್ತಾಗುತ್ತೆ. ಸೊ ಹಂಗಾಗಿ ಆಮೇಲೆ ರಿಪೋರ್ಟ್ ತೆಗ್ದು ನೋಡೋವರೆಗೂ ನಾನು ದೇವರಲ್ಲಿ ಕೇಳ್ಕೊತಾ ಇದ್ದೆ, ನೆಗೆಟಿವೇ ಬಂದಿರಲಿ, ಪಾಸಿಟಿವ್ ಬರಬಾರ್ದು ಅಂತ. ನಾವು ಬೇರೆ ಏನಾದ್ರು ಒಂದು ಕೆಲ್ಸಗಳಿಗೆ ಹೋದಾಗ ಅಯ್ಯೋ ಇದು ಪಾಸಿಟಿವ್ ಆಗಿ ಆಗಲಿ ಅಂತ ಅನ್ಕೋತಾ ಇರ್ತೀವಿ. ಈ ಥರ ಒಂದು ರಿಪೋರ್ಟ್ ಅನ್ನೋ ವಿಷಯ ಬಂದಾಗ ಅದು ನೆಗೆಟಿವೇ ಬರಲಿ ಅಂತ ಅನ್ಕೋತೀವಿ. ಸೊ ಹಂಗಾಗಿ ಅದು ನೆಗೆಟಿವ್ ಬಂತು. ಮತ್ತು ಇನ್ನೊಂದೇನು ಅಂದರೆ, ನನ್ನ ಅದು ಇದು ಏನಕ್ಕೆ ಬರುತ್ತೆ ಅನ್ನೋದು ರೀಸನ್ ಗೊತ್ತಿಲ್ಲ ಯಾರಿಗೂ. ಯಾಗಾದರೂ ಬರ್ಬೋದು ಇದು. ಒಂದು ನಾವು ಯೂಸ್ ಮಾಡೋ ಪ್ಯಾಡ್, ಪ್ಯಾಡ್ನ ಕೆಮಿಕಲಿಂದ ಮಾಡಿರ್ತಾರೆ. ಮತ್ತು ನಾವು ಕಾಟನ್ ಇನ್ನರ್ ವೇರ್ ಯೂಸ್ ಮಾಡಬೇಕು. ಅದು ಬಿಟ್ಟು ಕಾಟನ್ ಇನ್ನರ್ ವೇರ್ ಯೂಸ್ ಮಾಡಬೇಕು. ಅದು ಬಿಟ್ಬಿಟ್ಟು ಈ ಸಿಂಥೆಟಿಕ್ದೆಲ್ಲ ಫ್ಯಾನ್ಸಿ ಐಟಮ್ ಆ ಥರದ್ದು ಯೂಸ್ ಮಾಡ್ತಾರೆ, ಅದೆಲ್ಲ ಮಾಡಬಾರ್ದು. ಮತ್ತು ಪಬ್ಲಿಕ್ ಟಾಯ್ಲೆಟ್ ಯೂಸ್ ಮಾಡೋದ್ರಿಂದ ಇನ್ಫೆಕ್ಷನ್ ಬರುತ್ತೆ. ಆ ಥರ ಸುಮಾರು ರೀಸನ್ಸ್. ಅದು ಬರೀ ಸೆಕ್ಸ್ ಇದರಿಂದನೇ ಬರುತ್ತೆ ಅಂತೇನಿಲ್ಲ, ಈ ಥರದ್ದೆಲ್ಲ ಒಂದು ಇರುತ್ತೆ. ಮತ್ತು ಇನ್ನೊಂದು ಕೇ ನಾನು ಕೇಳಿದ್ದು ಹಿಂಗೆ, ನಾನು ಅಬಾರ್ಷನ್ ಮಾಡಿಸ್ದಾಗಿಂದ ಬರ್ತಾನೆ ಇದೆಯಲ್ಲ ಯಾಕೆ ಮೇಡಮ್ ಅಂದರೆ, ನನಗೆ ಚಿಕ್ಕ ವಯಸ್ಸಿಂದನೂ ಅವಾಗವಾಗ ಈ ಥರ ಯೂರಿನರಿ ಟ್ರ್ಯಾಕ್ ಅಂದರೆ ಬರ್ನಿಂಗ್ ಆಗೋ ಥರ ಅನಿಸೋದು, ಅದಾಗೋದು ನನಗೆ. ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಇದ್ದಾಗಿಂದನೂ ನನಗೆ ಆ ಥರ ಆಗೋದು. ಏನಾದ್ರು ಎಳ್ನೀರು ಲಿಕ್ವಿಡ್ ಐಟಮ್ ಜಾಸ್ತಿ ಕುಡಿದಾಗ ಕ ಸರಿ ಹೋಗೋದು. ಮದುವೆ ಅಂತ ಆದಮೇಲೆ ಇದು ಇನ್ಫೆಕ್ಷನ್ ಅಂತ ಯಾವಾಗಾದರೂ ಅದು ಹೆಣ್ಮಕ್ಳಿಗೆ ಬಂದೇ ಬರುತ್ತೆ ಕಾಮನಾಗಿ, ಒಂದು ಎರಡು ವರ್ಷ ಮೂರು ವರ್ಷಕ್ಕೆ ಒಂದ್ಸಲ. ಬಟ್ ಈಗ ನಾನು ಎರಡೂವರೆ ವರ್ಷದ ಹಿಂದೆ ನಾನು ಅಬಾರ್ಷನ್ ಮಾಡಿಸ್ದಾಗಿಂದ ಇಲ್ಲಿವರೆಗೂ ನಂಗೆ ತುಂಬ ಜಾಸ್ತಿ ಬಂದಿರೋದು. ಸೊ ಹಂಗಾಗಿ ಡಾಕ್ಟ್ರನ್ನ ಕೇಳಿದಾಗ ಅದು ಕೆಲವ್ರಿಗೆ ಅದು ಶರೀರನೇ ಹಂಗೆ ಇರುತ್ತೆ, ತುಂಬ ಸೆನ್ಸಿಟಿವ್ ಆಗಿರುತ್ತೆ, ಒಂದು ಸಣ್ಣದು ಒಂದು ಹೆಚ್ಚು ಕಮ್ಮಿ ಆದ್ರೂ ಬಂದ್ಬಿಡುತ್ತೆ, ಅದು ಇದಕ್ಕೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲಮ್ಮ ಅಂತ ಹೇಳಿದ್ರು. ಸೊ ಹಂಗಾಗಿ ಓಕೆ, ನಾವು ಎಷ್ಟು ಹುಷಾರಾಗಿರ್ಬೇಕು ಅಷ್ಟು ಹುಷಾರಾಗಿರೋಣ ಅಂತ ನಾನು ವಿ ವಾಶ್ ಕೂಡ ಯೂಸ್ ಮಾಡ್ತೀನಿ. ಎಲ್ಲೋದ್ರೂ ನಾನು ಆಲ್ಮೋಸ್ಟ್ ನಾನು ಆಚೆ ಹೋದರೆ ಯೂರಿನ್ ತಡ್ಕೊಂಡೇ ಇರ್ತೀನಿ. ಹಂಗೂ ತಡ್ಕೊಳೋದು ತಪ್ಪೆ, ತಡ್ಕೊಂಡಿರೋದ್ರಿಂದನೇ ಇನ್ಫೆಕ್ಷನ್ ಆಗುತ್ತೆ ನಮಗೆ. ಯಾವಾಗ ನಮ್ಗೆ ಹೋಗ್ಬೇಕು ಯೂರಿನ್ಗೆ ಅನಿಸುತ್ತೆ ಅವಾಗ ಹೋಗ್ಬಿಡ್ಬೇಕು. ಸೊ ಹೆಣ್ಮಕ್ಳಿಗೆ ಏನು ಪ್ರಾಬ್ಲಮ್ ಅಂದರೆ ಆಚೆ ಎಲ್ಲ ಹೋದಾಗ ತುಂಬ ಅನ್ಕಂಫರ್ಟಬಲ್ ಇರುತ್ತೆ ಮತ್ತು ಕ್ಲೀನ್ ಇರಲ್ಲ ವಾಶ್ರೂಮ್ಸು. ಅದಕ್ಕೆ ನನಗೆ ಈ ಮಾಲ್ಗಳಿಗೆ ಹೋದ್ರೂ ನನಗೆ ಆಗಲ್ಲ ಬೇಗ. ನನಗೆ ನಂಗೆ ತುಂಬ ಸೆನ್ಸಿಟಿವ್ ನನ್ನ ಬಾಡಿ, ಬೇಗ ಅಟ್ಯಾಕ್ ಆಗುತ್ತೆ ಆ ಒಂದು ವಿಷಯದಲ್ಲಿ, ಇನ್ಫೆಕ್ಷನ್ ವಿಷಯದಲ್ಲಿ. ಸೊ ಹಂಗಾಗಿ ಮಾಲ್ಗಳಿಗೆ ಹೋದ್ರು ನಾನು ಆಲ್ಮೋಸ್ಟ್ ತಡ್ಕೊಂಡೇ ಇರ್ತೀನಿ. ನಮ್ಮ ಹಸ್ಬೆಂಡ್ ಬೈತಾರೆ, ನೀನು ಹಂಗೆ ಮಾಡೋದ್ರಿಂದನೂ ಬರುತ್ತೆ ಅದು, ಏನದು ಆಚೆ ಹೋಗ್ಬೇಕು ಅಂತ ಇರುತ್ತೆ, ಅದನ್ನ ಕಳಿಸ್ಬೇಕು, ನಾವು ನೀನು ತಡ್ಕೊಂಡು ಹಂಗೆ ಹೇಳ್ಕೊಂಡಾಗ ಅದೂ ಪ್ರಾಬ್ಲಮ್ಮೇ ಅಂತಾರೆ. ಸೊ ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳದು ಪ್ರಾಬ್ಲಮ್ಮೇ ಹಂಗೆ ದೊಡ್ಡದಾಗಿರುತ್ತೆ. ಸೊ ಇದು ನನಗೆ ತಿಳಿದಿರೋ ಅಂಥ ವಿಷಯ ಇದ್ರ ಬಗ್ಗೆ. ಸೊ ನಿಮಗೂ ಇನ್ನು ಇದಕ್ಕಿಂತ ಜಾಸ್ತಿ ಏನಾದ್ರು ತಿಳಿದಿದ್ರೆ ನಂಗೆ ಕಮೆಂಟ್ ಮಾಡಿ ಹೇಳಿ, ನಾನು ತಿಳ್ಕೊತೀನಿ. ಅಥವಾ ಯಾರ್ಯಾರಿಗೆ ಗೊತ್ತಿಲ್ಲ ಈ ವಿಡಿಯೋ ನೋಡಿ ತಿಳ್ಕೊಳ್ಳಿ. ಈ ಥರದ್ದು ಏನಾದ್ರು ಸಣ್ಣ ಪುಟ್ಟದಾಗಿದ ತಕ್ಷಣ ಹೋಗಿ ತೋರಿಸ್ಕೊಳ್ಳಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇದೆಲ್ಲ ನಿಮಗೆ ಈ ವಿಡಿಯೋ ನಿಮ್ಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ guys. Thank you very much.